ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕರ್ನಾಟಕ ರಾಜ್ಯದಲ್ಲಿ 2011ರಿಂದ 2023ರವರೆಗೆ ನಿವೃತ್ತಿಯಾದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕರಿಗೆ ಸುಪ್ರೀಂ ಕೋರ್ಟ್ ಆದೇಶದಂತೆ 1972 ಗ್ರ್ಯಾಚ್ಯುಟಿ ಹಣ ನೀಡುವಂತೆ ಆಗ್ರಹಿಸಿ ಇಂದು ಹುಕ್ಕೇರಿ ನಗರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆವರಣದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಮತ್ತು Centre of Indian Trade Union taluka ಸಮಿತಿ ಅಧ್ಯಕ್ಷೆ ಚಂದ್ರವ್ವ ಮಗದುಂ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಜರುಗಿಸಲಾಯಿತು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಚಂದ್ರವ್ವ ಮಗದುಂ, ಸನ್ 2011ರಿಂದ 2023ರವರೆಗೆ ಕಾರ್ಯನಿರ್ವಹಿಸಿ ನಿವೃತ್ತಿಯಾದ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ಗ್ರ್ಯಾಚ್ಯುಟಿ ಹಣ ನೀಡದೆ ಸರ್ಕಾರ ಅನ್ಯಾಯ ಮಾಡಿದೆ. ಅವರ ವೃದ್ಧಾಪ್ಯ ಜೀವನದಲ್ಲಿ ಆರೋಗ್ಯದ ದೃಷ್ಟಿಯಿಂದ ಮತ್ತು ಸರಳ ಜೀವನಕ್ಕೆ ಸಹಾಯವಾಗಲು ಹಾಗೂ ಸುಪ್ರೀಂ ಕೋರ್ಟ್ ಆದೇಶದಂತೆ ಗ್ರ್ಯಾಚ್ಯುಟಿ ಹಣ ನೀಡಬೇಕು ಎಂದು ಒತ್ತಾಯಿಸಿದರು.
CS Magdum ಅಂತ ತಾಲೂಕು ಅಧ್ಯಕ್ಷರು. ಇವತ್ತು ನಾವು ಯಾಕೆ ಇದನ್ನು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಅಂದ್ರೆ, ಈ 2011ರಿಂದ ನಿವೃತ್ತಿಯಾದ ಅಂಗನವಾಡಿ ಸಹಾಯಕಿ ಮತ್ತು ಕಾರ್ಯಕರ್ತೆಯರಿಗೆ ಗ್ರ್ಯಾಚ್ಯುಟಿ ಕೊಡಬೇಕು, ಕೊಡ್ತಿಲ್ಲ ಸರ್ಕಾರ. ಸರ್ಕಾರ 2023ರಿಂದ ಮಾತ್ರ ಕೊಡ್ತಾ ಇದೆ. ಅದಕ್ಕೆ 2011ರಿಂದ ರಿಟೈರ್ಡ್ ಆದವ್ರಿಗೆ ಕೊಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡೈತಿ. ಆ ಸುಪ್ರೀಂ ಕೋರ್ಟ್ ಆದೇಶವನ್ನು ಇಟ್ಕೊಂಡು ನಾವು ಇವತ್ತು ಸ್ಟ್ರೈಕ್ ಮಾಡಿದೆವು. ಎಲ್ಲ ತಾಯಂದಿರ, ಎಲ್ಲ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಬಂದರು. ಅವ್ರಿಗೇನಾಗೈತಿ ಈಗ, ನೆಟ್ಗೆ ಅವ್ರ ಗುಳಿಗೆ ಇದಕ್ಕೆ ಅದಕ್ಕೆ ಎಲ್ಲ ಯಾವ್ದಕ್ಕೂ ಅವ್ರಿಗೆ ಅದು ಹಣ ಇಲ್ಲ. ಅದ್ರ ಸಂಬಂಧ ಭಾಳ ಎಲ್ಲರೂ ಒದ್ದಾಡ್ದರು. ಅದ್ರ ಸಂಬಂಧ ಈಗ ಸರ್ಕಾರ ಏನು ಮಾಡೈತಿ, 23ರಿಂದ ಮಾತ್ರ ಮಾಡೈತಿ. 2011ರಿಂದ ರಿಟೈರ್ಡ್ ಆದವ್ರಿಗೆ ಇಲ್ಲಿವರೆಗೆ ಆದವ್ರಿಗೆಲ್ಲರಿಗೂ ಗ್ರ್ಯಾಚ್ಯುಟಿ ಕೊಡ್ಬೇಕಂತ ನಾವು ಒತ್ತಾಯ ಮಾಡಿದ್ವು. CDP ಅವ್ರ ಮುಂದೆ ಮುಖಾಂತರ ಮನವಿ ಕೊಡೋದು ಇವತ್ತು.
ನಂತರ ಹುಕ್ಕೇರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಕಾರ್ಯದರ್ಶಿ ಗೋದಾವರಿ ರಾಜಾಪುರೆ, ಅಕ್ಕಮಹಾದೇವಿ ಕೋಚರಿ, ಶಾಂತಾ ಹಿರೇಮಠ್, ಸರಸ್ವತಿ ಮದುಲೂರ್, ದೇವಕಿ ಚೌಗಲಾ, ನಿಂಗವ್ವ ಪೂಜೇರಿ, ಕಮಲಾ ಕೌಜಲಗಿ, ಪದ್ಮಿನಿ ಭೋಗಲೆ, ಅಕ್ಕಾತಾಯಿ ಚುಕ್ಕೋಡಿ ಮೊದಲಾದವರು ಉಪಸ್ಥಿತರಿದ್ದರು.
ಜಿಂದಾಬಾದ್, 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 ಜಿಂದಾಬಾದ್.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.